ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡುವುದರ ಮೂಲಕ ತಮ್ಮನ್ನ ಭೇಟಿಯಾಗ್ತಾ ಇದ್ದೀನಿ. ಜೀವನದಲ್ಲಿ ನಮ್ಮನ್ನ ಸಹಿಸ್ಕೊಳ್ಳೋರು ಇಬ್ರೇ ಅಲ್ವಾ? ಒಬ್ಳು ಹೆತ್ತ ತಾಯಿ, ಇನ್ನೊಬ್ಳು ಹೊತ್ತ ತಾಯಿ. ಹೊತ್ತ ತಾಯಿ ಅಂದ್ರೆ ಭೂಮಿ ತಾಯಿ ಅಲ್ವಾ? ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆ ಭೂಮಿ ತಾಯಿ.
ಎಲ್ಲಕ್ಕೂ ನಾನೇ ಕಾರಣವಾದರೆ ನೀ ಯಾವುದಕ್ಕೆ ಕಾರಣ ಮನುಜ? ಎಲ್ಲಕ್ಕೂ ನಾನೇ ಕಾರಣವಾದರೆ ನೀ ಯಾವುದಕ್ಕೆ ಕಾರಣ ಮನುಜ? ಬೇಕಾದ ಹಾಗೆ ನೀ ಬಳಸಿಕೊಂಡೆ, ನೀ ಬೆಳೆದುಕೊಂಡೆ. ಬೇಕಾದ ಹಾಗೆ ನೀ ಬಳಸಿಕೊಂಡು ಬೆಳೆದುಕೊಂಡೆ. ಆದರೂ ಸಂತೃಪ್ತಿ ಇರದ ಬದುಕು, ಸಂತೃಪ್ತಿ ಇರದ ಬದುಕು. ನನ್ನ ಅಗೆಯದಿರು ಬಗೆಯದಿರು, ಅಗೆಯದಿರು ಬಗೆಯದಿರು ನನ್ನನ್ನು. ನೀ ಕೇಳುವ ಮುಂಚೆ ನಿನ್ನ ಸಂತೃಪ್ತಿ ಪಡಿಸುವೆನಾ? ನೀ ಕೇಳುವ ಮುಂಚೆ ನಿನ್ನ ಸಂತೃಪ್ತಿ ಪಡಿಸುವೆನಾ? ಮುಂದೊಂದು ದಿನ ನಿನ್ನ ಕ್ರೌರ್ಯಕ್ಕೆ ಹೆತ್ತೊಡಲು ಎನ್ನುವುದ ಮರೆತು ನುಂಗೇ ಬಿಡುವೆನು. ಮುಂದೊಂದು ದಿನ ನಿನ್ನ ಕ್ರೌರ್ಯಕ್ಕೆ ಹೆತ್ತೊಡಲು ಎನ್ನುವುದನ್ನು ಮರೆತು ನುಂಗೇ ಬಿಡುವೆನು. ಉಸಿರ ನೀಡುವವಳಿಗೆ ಉಸಿರ ಕೊರತೆ ತರದಿರು, ಉಸಿರ ನೀಡುವವಳಿಗೆ ಉಸಿರ ಕೊರತೆ ತರದಿರು. ಬದುಕ ನೀಡುವವಳಿಗೆ ಬಂದಿಯಲ್ಲಿ ಇಡದಿರು, ಬದುಕ ನೀಡುವವಳಿಗೆ ಬಂದಿಯಲ್ಲಿ ಇಡದಿರು. ಸಹನೆ ನನ್ನಲ್ಲಿದೆ ನಿನಗೂ ಗೊತ್ತು, ಸಹನೆ ನನ್ನಲ್ಲಿದೆ ನಿನಗೂ ಗೊತ್ತು. ನಾನಾದರೂ ಎಷ್ಟು ಸಹಿಸಲಿ, ನಾನಾದರೂ ಎಷ್ಟು ಸಹಿಸಲಿ? ಹೊತ್ತ ಭಾರ ಸಾಕಾಗಿದೆ, ಹೊತ್ತ ಭಾರ ಸಾಕಾಗಿದೆ. ಮಾಡುವ ಅನಾಚಾರಗಳಿಗೆ ಮನಸ್ಸು ಮುರಿದಿದೆ, ಮಾಡುವ ಅನಾಚಾರಗಳಿಗೆ ಮನಸ್ಸು ಮುರಿದಿದೆ. ಮುಂದೊಂದು ದಿನ ಹೀಗೆ ಮುಂದುವರೆದರೆ, ಮುಂದೊಂದು ದಿನ ಹೀಗೆ ಮುಂದುವರೆದರೆ ರಕ್ತಾಕ್ಷಿ ನಾನಾಗಬಲ್ಲೆ, ರಕ್ತಾಕ್ಷಿ ನಾನಾಗಬಲ್ಲೆ. ದಯವಿಟ್ಟು ಅವಕಾಶ ಕೊಡದಿರು ಮನುಜ, ದಯವಿಟ್ಟು ಅವಕಾಶ ಕೊಡದಿರು.
ಕವನವನ್ನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.